ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ.
ನಾವು ಸದಾಶಿವ ಭೀಮಪ್ಪ ಚಿತ್ತಾಪುರ್ ಅಂತ, ಹಿಟ್ಟಿನಹಳ್ಳಿ ಗ್ರಾಮ, ವಿಜಯಪುರ ತಾಲೂಕು, ವಿಜಯಪುರ ಜಿಲ್ಲೆ.
ಇದಕ್ಕಿಂತ ಮುಂಚೆ ಯಾವ ಬೆಳೆ ಮಾಡ್ತಿದ್ರಿ ನೀವು?
ನಾವು ದ್ರಾಕ್ಷಿ ಇಲ್ಲಿ ಮಾಡಿದ್ದೇವೆ ಸರ್. ದ್ರಾಕ್ಷಿ ಮಾಡಿದೆವು, ಅದು ಈ ನಮ್ಮ <clears throat> ಭೂಮಿಗೆ ಅನುಗುಣವಾಗಿ ಸರಿಯಾಗಿ ಇದು ಆಗಲಿಲ್ಲ. ಸ್ಟೆಮ್ ಬೋರರ್ ಒಂದು ಅಂಗಮಾರಿ ಇದು ಬ್ಯಾಕ್ಟೀರಿಯಲ್ ಇದು ಬತ್ರಿ ಹುಳ. ಆ ಹುಳ ಏನು ಮಾಡ್ತಿತ್ತು, ಜೂನ್ ಜುಲೈದಾಗ ತತ್ತಿ ಇಟ್ಟು ಇದು ಮುಂದೆ ಏನೈತಲ್ಲ ಆಗಸ್ಟ್ ಸೆಪ್ಟೆಂಬರ್ ಬಿಟ್ಟು ಅಕ್ಟೋಬರ್ ಡಿಸೆಂಬರ್ದಾಗ ಲಾಸ್ಟ್ ಟೈಮ್ದಾಗ ಅದು ಕಾಳ ನೀರು ಇಳಿಯೋ ಟೈಮ್ದಾಗ ಅದು ತೂತು ಹಾಕಿ ಗಿಡ ಎಲ್ಲ ಒಣಗಾಕತ್ತವು. ಹಾಗಾಗಿ ಅದು ರಾಸಾಯನಿಕ ಇವೇನು ಬರ್ತಾವಲ್ಲ ಸಾರಜನಕ ಅವೆಲ್ಲ ಈ ಸಾವಯವ ಬಿಟ್ಟು ನಾವು ಅದನ್ನು ಮಾಡಿದೇವಲ್ಲ, ಅದಕ್ಕಾಗಿ ಸ್ವಲ್ಪ ಭೂಮಿ ಎಲ್ಲ ಫಲವತ್ತತೆ ಕಳ್ಕೊಂಡು ಮುಂದೆ ಏನಾಯ್ತು ಸರ, ಅವೆಲ್ಲ ಗಿಡಗಳು ಅವೆಲ್ಲ ಹುಟ್ಲಕತ್ತು ಹುಳ ಹಂಗೆ ಹಿಂಗೆ. ಅದಕ್ಕಾಗಿ ಎಲ್ಲ ನಾವೆಲ್ಲ ರಾಸಾಯನಿಕ ಸ್ವಲ್ಪ ಕಡಿಮೆ ಮಾಡೇವ್ರಿ. ಕಡಿಮೆ ಮಾಡಿಬಿಟ್ಟು ಇದು ನಾವು ಇದು ಮೆಣ್ಸಿನ ಗಿಡ ಏನೈತಲ್ಲ, ನಾವು ಉಳ್ಳಾಗಡ್ಡ್ಯಾಗ ಅಕ್ಕಡಿ ಅಂತ ಹಾಕ್ತಿದ್ದೇವೆ ರೀ. ಅಕ್ಕಡಿ ಅಂದ್ರೆ ಅದು ಒಂದು ಡಿಸ್ಟೆನ್ಸ್ 4 ಫೂಟ್ ಸಾಲದಿಂದ ಸಾಲಿಗೆ. ಅದಕ್ಕೆ ಅವಾಗ ಏನೈತಲ್ಲ ನಡ್ಬರ್ಕ್ 2 ಸಾಲು ಉಳ್ಳಾಗಡ್ಡಿ ಬಾದ್ ಹಾಕಿದ್ವು. ಅಂದ್ರೆ ಅವಾಗ ಸ್ವಲ್ಪ ಚಲೋ ಇಳುವರಿ ಬರ್ತಿತ್ತು ರೀ. ಮತ್ತು ಈಗ ಇದನ್ನೇನೈತಲ್ಲ, ಈಗ ನಮ್ಮ ಫ್ರೆಂಡ್ ಒಬ್ರು ಹುಚ್ಚೇಶ್ ಹಿರೇಮಠ ಅಂತೇಳಿ ನಮಗೆ ಭಾರಿ ಡೈರೆಕ್ಷನ್ ಮತ್ತು ಮಾರ್ಗದರ್ಶಕರು ಆಪ್ತರು. ಅವ್ರು ಏನಂದ್ರು, ಇಲ್ಲ ಲಾಸ್ಟ್ ಇಯರ್ ಹೋದ ವರ್ಷನ ಈ 2021ರಾಗೆ ನಮಗೆ ಮಾಡ್ರಿ, 2020-21ರಾಗ ನಮಗೊಂದು 2 ಎಕರೆ ಮಾಡಿರಿ, ಸ್ವಲ್ಪ ಕಡಿಮೆ ಮಾಡಿರಿ, ನಿಮಗೇನೈತಲ್ಲ ಅದು ಸ್ವಲ್ಪ ಖರ್ಚು ಹೆವಿ ಆಕ್ಕದ, ನಂತರ ಮಾಡಾಕತ್ತಾರ. ಇಲ್ಲ ಸರ, ನಾವು ಇದೊಂದು ವರ್ಷ ಬಿಡೋನು, ಮುಂದಿನ ಸಲ ಮಾಡ್ಬೇಕಾದ್ರೆ ಒಂದು 5 ಎಕರೆನೇ ಮಾಡೋಣ ಅಂತಂದೇವು. ಅದರಿಂದ ಸ್ವಲ್ಪ ಡ್ರಿಪ್ ಗಿಪ್ ಎಲ್ಲ ಚಲೋ ಕ್ವಾಲಿಟಿ ಹಾಕಿದ್ದೇವೆ ರೀ. ಕಡಿಮೆ ಅಂದ್ರೆ ಡ್ರಿಪ್ ಒಂದು ಎಕರೆಗೆ 10,000 ರಿಂದ 15,000 ರೂಪಾಯಿ ಖರ್ಚು ಬರ್ತೈತೆ ರೀ. ಡ್ರಿಪ್ ಹಾಕೀವಿ ರೀ. ಒಂದು ಅಗಿದು ಏನೈತಲ್ಲ ಸರ, ಅಗಿ ಬೀಜ ತಂದು ಅಗಿ ಮಾಡ್ಸಕ್ಕೆ ಕೊಟ್ಟಿದ್ದೇವೆ ರೀ. ಒಂದು ಎಕರೆಗೆ ಏನಿಲ್ಲ ಅಂದರೂ 8,000 ರಿಂದ 9,000 ಅಗಿ ಕುಂಡಿರ್ತಾವೆ ರೀ. ಸ್ಪೇಸಿಂಗ್ ಹೆಂಗೆ ಹಚ್ತೇವಲ್ಲ ಅದ್ರ ಮ್ಯಾಲೆ ಸಮೀಪ ಹಚ್ಚಿದೇವು ಅಂದ್ರೆ ಅಗಿ ಜಾಸ್ತಿ ಹೋಕ್ಕವ್ರಿ, ಸ್ವಲ್ಪ ದೂರ ಹಚ್ಚಿದ್ರೆ ಅಗಿ ಕಡಿಮೆ ಹೋಕ್ಕವ್ರಿ. ಹೀಗಾಗಿ ಏನೈತಲ್ಲ ಈ ಸಲ ನಾವು ಅದು ಮಾಡ್ಬೇಕಾಯ್ತು ರೀ. ಇದು HM class ಕಂಪ್ನಿದು ಕ್ಲಾಸ್ ಅಂತೇಳಿ, ರೆಡ್ ರೋಸ್ ಅಂತೇಳಿ ಇದನ್ನು ಚಿಲ್ಲೀಸ್ ಮಾಡೇವಿ ಸರ. ಸಲ ಬಂದತ್ರಿ ಸರಿಯಾಗಿ, ಸ್ವಲ್ಪ ಮಳೆ ಆಗಲಿಲ್ಲ, ಅದಕ್ಕಾಗಿ ನಾವು ಡ್ರಿಪ್ ಮುಖಾಂತರ ಏನೂ ಇದು ಮಾಡಿಲ್ಲ ಸರ್. ಇಷ್ಟು ಒಂದೆರಡು ಸಲ 3 ಸಲ ಗೋಮೂತ್ರ ಮಾಡಿದೆವು. ಅದಕ್ಕಿಂತ ಮುಂಚೆ ಒಮ್ಮೆ ಹೋಮಿಕ್ ಆ್ಯಸಿಡ್ ಅಂತೇಳಿ ಬರ್ತೈತೆ, ರೂಟ್ ಜೈನಲ್ಲಿ ಅದನ್ನು ಮಾಡಿದ್ದೇವೆ ಸರ್. ಮುಂದೆ ಏನೈತಲ್ಲ ಸ್ವಲ್ಪ ಫಲವತ್ತತೆ ಸ್ವಲ್ಪ ಕಳ್ಕೋತ್ರಿ, ಹಸಿ ತೇವಾಂಶ ಸರಿಯಾಗಿ ಮಳೆ ಆಗಲಿಲ್ಲ. ಇದು ಲಾಸ್ಟ್ ಇಯರ್ ಒಂದು 10-15 ವರ್ಷದಿಂದ ದ್ರಾಕ್ಷಿ ಬೀಳು ಬಿದ್ದ ಜಮೀನು ಇದು.
ಹಾಂ ಹಾಂ
ಹೀಗಾಗಿ ಇದ್ರಾಗೆಲ್ಲ ಕಸ ಕಡ್ಡಿ ಭಾಳ ಹೈರಾಣ ಆಗ್ಬಿಡ್ತು ರೀ.
ಹ್ಞೂ
ಏನೈತಲ್ಲ ಈಗೆಲ್ಲ ಮಾಡೇವ್ರಿ.
ಹ್ಞೂ ಹ್ಞೂ
ಇದು ಈಗ ಚಿಲ್ಲೀಸ್ ಮಾಡೇವಿ, ಮತ್ತು ಮೆಣಸಿ ಗಿಡ ಮಾಡೇವಿ, ದ್ರಾಕ್ಷಿ ಐತ್ರಿ.
ಹ್ಞೂ.